ಈ ಸಮ್ಮೇಳನದ ಅಧ್ಯಕ್ಷರಾಗಿ ಸೇವಾ ಹಿರಿತನವನ್ನು ಮತ್ತು ಸಾಹಿತ್ಯದ ಹಿರಿತನವನ್ನು ಗುರುತಿಸಿ ನಮ್ಮ ಅಡ್ಡಗದ್ದೆ ಗ್ರಾಮ ಪಂಚಾಯಿತಿಯ ಬೆಳಂದೂರು ಗ್ರಾಮದ ಶ್ರೀಯುತ ಶ್ರೀನಿವಾಸ ಮೂರ್ತಿಯವರು ಸಮ್ಮೇಳನಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಸಮ್ಮೇಳನಾಧ್ಯಕ್ಷರನ್ನು ಬೆಳಗ್ಗೆ 9 ಗಂಟೆಗೆ ಕವಿಲ್ಗುಡಿಗೆ ಬಸ್ ಸ್ಟಾಪ್ನಿಂದ ಸಮ್ಮೇಳನ ನಡೆಯುವಂತಹ ಕಾವಡಿ PSS Addagadde ಇಲ್ಲಿಯ ಸಭಾಂಗಣಕ್ಕೆ ಸಮ್ಮೇಳನಾಧ್ಯಕ್ಷರನ್ನು ಕರೆತರುವಂತಹ ಮೆರವಣಿಗೆಯೊಂದಿಗೆ ಈ ಕಾರ್ಯಕ್ರಮ ಆಯೋಜನೆಗೊಳ್ಳುತ್ತೆ. ಈ ಒಂದು ಮೆರವಣಿಗೆಯ ನಂತರದಲ್ಲಿ 10 ಗಂಟೆಗೆ ಸರಿಯಾಗಿ ಉದ್ಘಾಟನಾ ಸಮಾರಂಭ. ಉದ್ಘಾಟನಾ ಸಮಾರಂಭದಲ್ಲಿ ವಿಧಾನ ಪರಿಷತ್ತಿನ ಸದಸ್ಯರಾದಂತಹ ಧನಂಜಯ ಸರ್ಜಿಯವರು ಮತ್ತು ಆಡಳಿತಾಧಿಕಾರಿಗಳಂತಹ ಶ್ರೀಯುತ PA ಮುರಳಿಯವರು ಮತ್ತು ಗಣ್ಯರ ಸಮಕ್ಷಮದಲ್ಲಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂತಹ ಶ್ರೀಯುತ ಸೂರ್ಯ ಶ್ರೀನಿವಾಸರವರು ಉದ್ಘಾಟನೆಯನ್ನು ನಡೆಸಿಕೊಡ್ತಾರೆ. ಆ ನಂತರ 12 ಗಂಟೆಗೆ ಮೊದಲ ಗೋಷ್ಠಿ ಆರಂಭಗೊಳ್ಳುತ್ತೆ. ಆ ಗೋಷ್ಠಿಯನ್ನು ಯಕ್ಷಗಾನದ ಪ್ರಖ್ಯಾತ ವಾಗ್ಮಿ ಪ್ರಸಂಗಕರ್ತ ನಗಾರಿ ಪತ್ರಿಕೆಯ ಉಮೇಶ್ ಚಂದ್ರನವರ ಸುಪುತ್ರರಾದಂತಹ ಪವನ್ ಕಿರಣ್ ಕೆರೆಯವರು ಆ ಒಂದು ಮೊದಲ ಗೋಷ್ಠಿಯನ್ನು ನಡೆಸಿಕೊಡ್ತಾರೆ. ಮಾತು ಮಂಥನ ಅನ್ನುವಂತಹ ಒಂದು ಸಾಹಿತ್ಯ ಗೋಷ್ಠಿ. ಆ ನಂತರದಲ್ಲಿ 2 ಗಂಟೆಯ ನಂತರದಲ್ಲಿ ಎರಡನೇ ಗೋಷ್ಠಿ ಆರಂಭಗೊಳ್ಳುತ್ತೆ. ಆ ಎರಡನೇ ಗೋಷ್ಠಿಗೆ ನಾವು ಕೃಷಿ ಮತ್ತು ಜಾನಪದ ಅನ್ನುವಂತಹ ಎರಡು ವಿಚಾರಗಳನ್ನು ತೆಗೆದುಕೊಂಡಿದ್ದೇವೆ. ಕೃಷಿಯ ಸಂಬಂಧಿತವಾಗಿ ಆಧುನಿಕ ಕೃಷಿಯ ಬಗ್ಗೆ ನಮ್ಮ ಅರವಿಂದ ಸಿಗದಾಳು, ಕೊಪ್ಪ ತಾಲೂಕಿನ ಪ್ರಖ್ಯಾತ ವಾಗ್ಮಿಯಾಗಿರ್ತಕ್ಕಂತಹ ಅರವಿಂದ ಸಿಗ್ದಾಳುರವರು ಒಂದು ಉಪನ್ಯಾಸವನ್ನು ನೆರವೇರಿಸಿಕೊಡ್ತಾರೆ. ಅದೇ ಗೋಷ್ಠಿಯಲ್ಲಿ ಜಾನಪದದ ಬಗ್ಗೆ ಹಾಸನ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರಾದಂತಹ HM Mallesh ಗೌಡರವರು ಈ ಒಂದು ಜಾನಪದ ಗೋಷ್ಠಿಯನ್ನು ನಡೆಸಿಕೊಡ್ತಾರೆ. ಜಾನಪದ ಜೀವನ ದೃಷ್ಟಿ ಅನ್ನುವಂತಹ ವಿಚಾರವಾಗಿ ಅವರು ಮಾತನಾಡಲಿದ್ದಾರೆ. ಆ ನಂತರ 4 ಗಂಟೆಗೆ ಒಂದು ಬಹಿರಂಗ ಅಧಿವೇಶನ ನಡೆಯುತ್ತೆ. ಸಮ್ಮೇಳನಾಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಗ್ರಾಮ ಪಂಚಾಯಿತಿ ಮಟ್ಟದ ಸಮಸ್ಯೆಗಳನ್ನು ತೆಗೆದುಕೊಂಡು ಜೊತೆಗೆ ಕನ್ನಡ ಮತ್ತು ಸಾಹಿತ್ಯದ ವಿಚಾರವಾಗಿ ನಿರ್ಣಯಗಳನ್ನು ತೆಗೆದುಕೊಳ್ತೇವೆ. ಆ ನಂತರದಲ್ಲಿ 4:30ಕ್ಕೆ ಸಮಾರೋಪ ಸಮಾರಂಭ. ಸಮಾರೋಪ ಸಮಾರಂಭವನ್ನು ಕಳೆದ ವರ್ಷದಲ್ಲಿ ಕಸಬಾ ಹೋಬಳಿ ಘಟಕದಿಂದ ನಡೆದಂತಹ ಪ್ರಥಮ ಕಸಬಾ ಹೋಬಳಿ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾದಂತಹ ಶ್ರೀಯುತ HM Nagaraj ರಾವ್ರವರು ಅಲ್ಲಿ ಸಮಾರೋಪ ನುಡಿಯನ್ನು ನುಡಿಯಲಿದ್ದಾರೆ. ಆ ಕಾರ್ಯಕ್ರಮದಲ್ಲಿ ಅಮ್ಮ ಫೌಂಡೇಶನ್ನ ಸಂಸ್ಥಾಪಕರಾದಂತಹ ಸುಧಾಕರ್ ಶೆಟ್ಟರು ಭಾಗವಹಿಸ್ತಾರೆ ಮತ್ತು ಎಲ್ಲ ಸ್ಥಳೀಯ ನಾಯಕರು ಭಾಗವಹಿಸ್ತಾರೆ. ಆ ನಂತರದಲ್ಲಿ ಸಂಜೆ 7 ಗಂಟೆಗೆ 31ನೇ ವರ್ಷದಲ್ಲಿ 2733ನೇ ಪ್ರದರ್ಶನವಾಗಿರ್ತಕ್ಕಂತಹ ಹಾಸ್ಯ ನಗೆ ನಾಟಕ ಮೂರು ಮುತ್ತುಗಳು ಕುಂದಾಪುರದ ಕುಳ್ಳಪ್ಪು ಮತ್ತು ಬಳಗದವರಿಂದ ಒಂದು ಹಾಸ್ಯ ನಾಟಕ ಆಯೋಜನೆಗೊಂಡಿದೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ಸಾಹಿತ್ಯಾಸಕ್ತರು, ಕನ್ನಡದ ಸುಮನಸ್ಸುಗಳು ಆಗಮಿಸಿ ಈ ಸಮ್ಮೇಳನವನ್ನು ಅತ್ಯಂತ ಯಶಸ್ವಿಯಾಗಿ ನೆರವೇರಿಸಿಕೊಡ್ಬೇಕು ಅಂತ ಹೇಳಿ ಎಲ್ಲರಲ್ಲೂ ಕೂಡ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇವೆ.
ಮಾರ್ಚಿ 9ನೇ ತಾರೀಕು ಗ್ರಾಮ ಪಂಚಾಯಿತಿ ಮಟ್ಟದ Kannada Sahitya Sammelana ಅಡ್ಡಗದ್ದೆಯಲ್ಲಿ ನಡೀತಾ ಇದೆ. ಅಡ್ಡಗದ್ದೆಯ PSCಸಿಯ ಮೇಲ್ಗಡೆ ಸಭಾಭವನದಲ್ಲಿ ಈ ಕಾರ್ಯಕ್ರಮಕ್ಕೆ ಎಲ್ಲ ಈ ಚಾನಲ್ನ ವೀಕ್ಷಿಸುವಂಥ ಎಲ್ಲ ಆತ್ಮೀಯರಿಗೆ ನಾನು ಪ್ರೀತಿಪೂರ್ವಕವಾಗಿ ಆ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ, ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಲು ತಮ್ಮೆಲ್ಲರ ಒಂದು ಸಹಕಾರವನ್ನು ಬಯಸ್ತಾ, ಹಾಗೆ ಕಾರ್ಯಕ್ರಮಕ್ಕೆ ಬರುವಂಥ ಎಲ್ಲ ಅತಿಥಿಗಳಿಗೂ ಮತ್ತೊಮ್ಮೆ ಪ್ರೀತಿಪೂರ್ವಕವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ. ಕಾರ್ಯಕ್ರಮ ಚಂದವಾಗಿ ನಡೀಲ ಅಂಥೇಳಿ ಆ ಶಾರದಾಂಬೆಯಲ್ಲಿ ಪ್ರಾರ್ಥಿಸ್ತಾ ತಮಗೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನ ತಿಳಿಸ್ತೇನೆ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ ಸ್ಫೂರ್ತಿ.